ಮಾತಾಡಬೇಡಿ, ದಯವಿಟ್ಟು ಸುಮ್ಮನೆ ನಿಂತ್ಕೋಬೇಕು. ಆ ಕಡೆನೂ ಅಷ್ಟೇ ಆಯ್ತೇನ್ರಿ? ರೇ ಮಲ್ಲೇಶು, ಏ ಹೋಗೋಲೆ, ಏ ಬನ್ರಿ ಆಯ್ತು. ಈ ಸ್ವಾಗತವನ್ನ ನಾವ್ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ, ಅಧಿಕಾರ ಇದ್ದಾಗ ಇಂಥ ಕಾರ್ಯಕ್ರಮಗಳಲ್ಲಿ ಸ್ವಾಗತ ಮಾಡೋದು, ಜನ ಸೇರೋದು ಸಹಜ. ಏನೂ ಇಲ್ಲದೆ ಇಷ್ಟು ಬೃಹತ್ ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿರೋದು ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಷಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಏ ಏ ಬಿಡ್ರಿ ರೇ, ಬನ್ರಿ ಆಯ್ತು. ಏ ಹಲೋ ಕಳ್ಸಲ್ಲ. ಈ ತಾಲೂಕಿನಲ್ಲಿ ದೇವೇಗೌಡ ಸಾಹೇಬರು ಕುಮಾರಣ್ಣ ಫ್ಯಾಮಿಲಿ ಅಂದರೆ ದೊಡ್ಡ ಫ್ಯಾನ್ಸೇ ಇದ್ದಾರೆ ಈ ತಾಲೂಕಿನಲ್ಲಿ. ಅದಕ್ಕೆ ಪ್ರೀತಿ ತುಂಬ ಜಾಸ್ತಿ, ಅದಕ್ಕಾಗಿ ಇವೆಲ್ಲ ಮಾಡ್ತಾ ಇದ್ದಾರೆ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಮಾಜಿ ಶಾಸಕರು ಸ್ನೇಹಿತರಾದಂಥ ನಾಗಮಂಗಲದ ಹುಲಿ, ಏನ ನಾಗಮಂಗಲದ ಹುಲಿ ಸುರೇಶ್ ಗೌಡ್ರೆ, ನಮ್ಮ ಮಂಡ್ಯದ ರಾಮಚಂದ್ರ ಅವರೇ, ಜಿಲ್ಲಾಧ್ಯಕ್ಷರಂತ ರಮೇಶ್ ಅವರೇ, ವಿಶ್ವನಾಥ್ರವರೇ, ರವಿ ಅವರೇ, ನಂದಕುಮಾರ್ ಅವರೇ, ಪುರಸಭಾ ಉಪಾಧ್ಯಕ್ಷರಾದಂಥ ಜಯಸಿಂಹ ಅವರೇ, ಆನಂದ್ ಅವರೇ, ಕಂಬರಾಜ್ ಅವರೇ, ಕಾಂತರಾಜ್ ಅವರೇ, ಪದ್ಮಮ್ಮ ಅವರೇ, ನಮ್ಮ ಆನಂದಣ್ಣ ಅವರೇ, ದೊಡ್ಡಯ್ಯನವರೇ, ಪುಟ್ಬುದ್ಧಿ ಅವರೇ, ಎಲ್ಲಿ ಪುಟ್ಬುದ್ಧಿ ಅವ್ರು ಕರೀರಿ ವೇದಿಕೆ ಮೇಲೆ, ಪುಟ್ಟರಾಮಣ್ಣ ಅವರೇ, ಎಲ್ಲ ಇದ್ದಾರಾ? ಜಯರಾಮ್ ಅವರೇ, ಸೋಮು ಅವರೇ, ಕೆಂಪಣ್ಣ ಅವರೇ, ಎಲ್ಲ ಆತ್ಮೀಯರೇ, ಬಂಧುಗಳೇ, ಎಲ್ಲರ ಹೆಸರು ಗೊತ್ತು ಸ್ವಲ್ಪ, 90% ಎಲ್ಲರೂ. ಹಾಂ, ಆಯ್ತಾಯ್ತು. ಈಗ ನಂದು ಒಂದು ಮೊದಲನೇದು ತಪ್ಪಾಗದೆ, ನಮಗಿವತ್ತು ಅಧಿಕಾರ ಇಲ್ಲದೆ ಇರೋದಕ್ಕೆ ನಂದು ಮೊದಲನೇ ತಪ್ಪು. ನಿಮ್ಮೆಲ್ಲರ ಪಾದಗಳಿಗೆ ಮೊದಲನೇದಾಗಿ ಬಿದ್ದು ಕ್ಷಮೆ ಕೇಳ್ತಾ ಇದ್ದೀನಿ ನಾನು. ಸ್ವಲ್ಪ ಹಿಂದಕ್ಕೆ ಬನ್ನಿ ಸರ್, ಹಿಂದಕ್ಕೆ ಬನ್ನಿ. ಯಾಕೆ ಅಂದರೆ ಆರ್ಥಿಕ ಸಮಸ್ಯೆಯಿಂದ ಕೊನೆಯಲ್ಲಾದಂಥ ಘಟನೆಗೆ ಇವತ್ತು ನನ್ನಿಂದ ನೀವೆಲ್ಲ ಪಶ್ಚಾತ್ತಾಪ ಪಡ್ತಾ ಇರ್ತಕ್ಕಂಥ ಭಾಳ ನೋವಿನ ಸಂಗತಿ. ನನಗೆ ಬೇಸರ ಆಗಿದೆ, ತುಂಬಾ ನೋವಾಗಿದೆ ನನಗೂ ಕೂಡ. ನನ್ನ ಕಾರ್ಯಕರ್ತರನ್ನ ಈ ಮಟ್ಟಕ್ಕೆ ನಾವು ತಗೊಂಡೋದ್ವಲ್ಲ ಅಂತ ದಯಮಾಡಿ ಕ್ಷಮಿಸ್ಬೇಕು ಅಂತೇಳಿ ನಿಮ್ಮೆಲ್ಲರಿಗೆ ಮತ್ತೊಂದು ಸಾರಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಬಂಧುಗಳೇ, ನಿಖಿಲ್ ಕುಮಾರಸ್ವಾಮಿ ಅವರು ದೇವೇಗೌಡಾಜಿಯವರ ಮೂರನೇ ತಲೆಮಾರು. ಹಿಂದಕ್ಕೆ ನಿಂತ್ಕೊಳ್ಳಿ, ಸ್ವಲ್ಪ ಹಿಂದಕ್ಕೆ ಬನ್ನಿ, ಇನ್ನೂ ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗ್ರಿ, ಇನ್ನೂ ಹಿಂದಕ್ಕೆ, ಇನ್ನೂ ಹಿಂದಕ್ಕೆ ಬನ್ನಿರಿ, ಅವರೆಲ್ಲ ಕಾಣಿಸ್ಲಿ ನನ್ನ ಕಣ್ಣಿಗೆ. ನಿಖಿಲ್ ಕುಮಾರಸ್ವಾಮಿ ಅವರು, ದಯವಿ ಮಾತಾಡಬೇಡ್ರಿ ಅಲ್ಲಿ. ನಿಖಿಲ್ ಕುಮಾರಸ್ವಾಮಿ ಅವರು ಮೂರನೇ ತಲೆಮಾರಿನ ಒಬ್ಬ ಯುವ ನಾಯಕ. ಅವರನ್ನು ನಾವು ಇವತ್ತು ಈ karnataka ರಾಜ್ಯದಲ್ಲಿ ಭವಿಷ್ಯದ ನಾಯಕನನ್ನಾಗಿ ರೂಪಿಸ್ತಕ್ಕಂಥದ್ದು ಇವತ್ತು ನಮ್ಮ ನಿಮ್ಮ ಕೈಯಲ್ಲಿದೆ. ಅದರಲ್ಲೂ ವಿಶೇಷವಾಗಿ ಇವತ್ತೇನು ಕುಮಾರಣ್ಣನಿಗೆ 10,000 ಮತಗಳನ್ನೇ, 10,000 ಮತಗಳನ್ನು ತಾವು ಕೊಟ್ಟು, ಹೆಚ್ಚಿಗೆ ಮತಗಳನ್ನು ಕೊಟ್ಟು ತಾವು ಆಶೀರ್ವದಿಸಿದಿರಿ, ಕೇಂದ್ರ ಮಂತ್ರಿ ಮಾಡಿದಿರಿ. ಅದಕ್ಕಾಗಿ ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ವೈಯಕ್ತಿಕವಾಗಿ ಅರ್ಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇಡೀ ರಾಜ್ಯದಾದ್ಯಂತ ನಿಖಿಲ್ ಕುಮಾರಸ್ವಾಮಿಯವರು ಪ್ರವಾಸ ಮಾಡ್ತಾ ಇದ್ದಾರೆ. ಯುವ ಜನತಾದಳವನ್ನ ಅವರ ಹೆಗಲಿಗೆ ಇವತ್ತು ಕುಮಾರಣ್ಣ ಹಾಕಿದ್ದಾರೆ. ಇಲ್ಲಿ ಯಾರು ಬರಬೇಡ್ರಪ್ಪ ಪ್ಲೀಸ್, 5 ನಿಮಿಷ ಕಂಡ್ರಯ್ಯ ನಿನ್ನ ದಮ್ಮಯ್ಯ. ಇವತ್ತು ನಾನು ಕನಿಷ್ಠ 20 ನಿಮಿಷ ಮಾತಾಡೋಣ ಅಂತ ಇದ್ದೆ. ನನ್ನ ಸ್ನೇಹಿತ ಸುರೇಶ್ ಗೌಡ್ರು ಕಾರ್ಯಕ್ರಮಕ್ಕೆ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಬಂದ್ಬಿಟ್ಟವ್ರೆ ಅಡ್ವಾನ್ಸಾಗಿ ಇಲ್ಲಿಗೆ. ಅದರಿಂದ ಅವ್ರಿಗೆ ನಾನು ತೊಂದರೆ ಕೊಡೋಕೆ ಹೋಗಲ್ಲ. ಇವತ್ತು ಈ ಪಕ್ಷವನ್ನು, ಇರೋ ಶಿವ, ಈ ಪಕ್ಷವನ್ನು ಮುನ್ನಡೆಸ್ಲಿಕ್ಕೆ ಕುಮಾರಣ್ಣ ನಂತರದಲ್ಲಿ ಯಾರಪ್ಪ ಅಂತಕ್ಕಂಥ ಯೋಚನೆ ನಮಗೆ ಇಲ್ಲವೇ ಇಲ್ಲ. ಈಗ ಯಾರೋ ಕುಮಾರಣ್ಣ ನಂತರದಲ್ಲಿ ಈ ಪಕ್ಷದ ತೇರನ್ನ ಎಳಿತಕ್ಕಂಥವ್ರು ಯಾರು? ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ ಭವಿಷ್ಯದ ನಾಯಕ ಅಂತ ನಾವೆಲ್ಲ ಕಡೆ ಭಾಷಣ ಮಾಡ್ತಾ ಇದ್ದೀವಿ. ಆದ್ರೆ ಈಗ ಮಳವಳ್ಳಿನಲ್ಲಿ ಯಾರು? ಓ ಚಂದ್ರಣ್ಣ, ನಮ್ಮ ಚಂದ್ರಣ್ಣ ಬಂದಿದ್ದಾರೆ. ನಾವು ಸ್ವಾಗತ ಮಾಡ್ತೇನೆ ಅವ್ರಿಗೆ ನಮ್ಮೆಲ್ಲರ ವತಿಯಿಂದ. ನಮ್ಮ ಹಿರಿಯ ನಾಯಕರು, ನಮ್ಮ ಪಕ್ಷದ ಹಿರಿಯ ನಾಯಕರು ಚಂದ್ರಣ್ಣ ಅವರು.
ನಮಗೆ ಯೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ JDSನವ್ರಿಗೆ. ಯಾಕೆ ಅಂದ್ರೆ ಈ ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ಮುಂದಿನ ದಿನಗಳಲ್ಲಿ ಗಂಡು ಮಗ ಈಗಾಗಲೇ ತಯಾರಾಗಿದ್ದಾರೆ. ಅವ್ರ್ಯಾರು? ನಿಖಿಲ್ ಕುಮಾರಸ್ವಾಮಿ ಅವರು ಈ ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ಅಶ್ವಮೇಧ ಕುದುರೆಯನ್ನ ಹಿಡ್ಕೊಂಡು ಹೊರಟಿದ್ದಾರೆ ಈ ರಾಜ್ಯದಲ್ಲಿ. ತಾಕತ್ತಿದ್ದವರು ಕಟ್ಟಾಕ್ಬೋದು, ಯಾರು ಬೇಕಾದ್ರೂ ಅಶ್ವಮೇಧ ಕುದುರೆ, ಯಾವ ಪಾರ್ಟಿ ಅವರಾದ್ರೂ ಕಟ್ಟಾಕ್ಬೋದು. ಈ ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ಯಾವುದೇ ಪಾರ್ಟಿಯವರು, ಅದರಲ್ಲಿ ವಿಶೇಷವಾಗಿ congress ಪಾರ್ಟಿಯವರು ಇಂಥದ್ದೊಂದು ನಾಯಕನನ್ನ ಯಾರಾದರೂ ಇದ್ರೆ ಆ ಪಕ್ಷದಲ್ಲಿ ತೋರಿಸಿ. ಎಂಥವ್ರು ಇದ್ದಾರೆ ಗೊತ್ತಾ? ದಿನ ಬೆಳಗ್ಗೆ ಆದರೆ ಅಧಿಕಾರದಲ್ಲಿ ಇದ್ದಾರೆ, ಗೆಲ್ಸವ್ರೆ ತಾಲೂಕಿನ ಜನ, ನಂಗೇನು ಬೇಸರ ಇಲ್ಲ. ಅವ್ರು ಮಾಡ್ತಾರೆ ಕೆಲಸ ಏನಪ್ಪ ಅಂದ್ರೆ ದಿನ ಗೋಲ್ಡ್ ಪಿಂಚಲ್ಲಿ ಇಸ್ಪೀಟ್ ಆಡೋ ಕೆಲಸ ಆಯಪ್ಪಂದು. ಏನು ಕೆಲಸ? ಇಸ್ಪೇಟ್. ನಾನು ಹಾಡು ಹೇಳ್ತೀನಂತೆ, ಹಾಡಿನ ಗಿರಾಕಿ ಅಂತೆ. ಹೌದು, ನಮ್ಮವ್ವ ಸೋಬಾನೆ ಪದ ಹೇಳ್ತಿದ್ಲು, ನಾನು ಜೊತೆಲಿ ಸೇರ್ಕೊಂಡು ನಾನು ಸೋಬಾನೆ ಪದ ಹೇಳ್ತಿದ್ದೆ. ನಾನು ಜಾನಪದ ಕಲಾವಿದ, PhD ಸಂಶೋಧನೆ ಮಾಡಿದ್ದೀನಿ. ಯಾವ ಊರಲ್ಲಿ ಯಾವ ದೇವ್ರುಗಳವೆ, ಯಾವ ಜಾತ್ರೆ ನಡೀತದೆ, ಯಾವ ಉತ್ಸವ ನಡೀತದೆ, ಅಲ್ಲಿಗೆ ಯಾರು ಯಜಮಾನರು, ಎಲ್ಲಿ ಎಲ್ಲಿ ಮರಿ ಕಡಿತಾರೆ, ಎಲ್ಲಿ ಹಂದಿ ಧಾರೆ ಕೊಡ್ತಾರೆ, ಎಲ್ಲಿ ಹಂದಿ ಕಡಿತಾರೆ, ಈ ತಾಲೂಕಿನಲ್ಲಿ ಎಲ್ಲ ಸಂಸ್ಕೃತಿನೂ ಅರ್ಥ ಮಾಡ್ಕೊಂಡಿದ್ದೀನಿ ನಾನು. ಸುಲ್ತಾನ್ ರೋಡು ಅಂತ ಹೆಸರು ಹೇಳಕ್ ಬರಲಿಲ್ಲ ನಿಮಗೆ ರೇ MLA ಅವರೇ. ಸುಲ್ತಾನ್ ರೋಡು ಅಂತ ಏನು ಅಂದ್ರೆ ಗೊತ್ತಿಲ್ಲ ನಿಮಗೆ. ಸುಲ್ತಾನ್ ರೋಡು ಗೊತ್ತೇನ್ರಿ? ಮಳವಳ್ಳಿ ಇತಿಹಾಸ ಗೊತ್ತಾ? ಇತಿಹಾಸ ಗೊತ್ತಿಲ್ಲದರು ಈ ಕ್ಷೇತ್ರದಲ್ಲಿ ಒಬ್ಬರು ಶಾಸಕರಾಗಿದ್ದಾರೆ, ಅದೇ ನಮ್ಮ ದುರ್ದೈವ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹೇಳಕ್ ಬರ್ತಾ ಇದ್ದೀನಿ. ಮಳವಳ್ಳಿ ಇತಿಹಾಸ ಚಾಲೆಂಜ್ ಮಾಡ್ತಾ ಇದ್ದೀನಿ ನಿಮಗೆ. ಮಳವಳ್ಳಿ ಇತಿಹಾಸ ನೀವು ಒಂದೊಂದು ಒಂದೊಂದು ಬಿಡಿಸಿ ಹೇಳಿದ್ರೆ ಇವತ್ತು ನಾನು ನಿಮಗೆ ಸಣ್ಣರಾಗ್ತೇನೆ. ಏನ್ರಿ ಗೊತ್ತು ಮಳವಳ್ಳಿ ತಾಲೂಕಂದು? ನೀವು ಹಣ ಮಾಡೋದೊಂದು ಗೊತ್ತು, ರಾಜಕೀಯನ ವ್ಯಾಪಾರಿ ಕರಣ ಮಾಡ್ಕೊಂಡಿರ್ತಕ್ಕಂಥ ಇವತ್ತು ಈ ಕ್ಷೇತ್ರದಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸ ನನಗೆ ಗೊತ್ತಿದೆ. ನನ್ನ 3 ಬೋರ್ಡ್ಗಳನ್ನು ಒಡ್ಸಾಕವ್ರೆ. ಆಶ್ರಯ ಬಡಾವಣೆದೊಂದು ಬೋರ್ಡು ನಂದಲ್ಲ, ಅದು ಸರ್ಕಾರದಿಂದ ಹಾಕಿದ್ದಿದ್ದು. ಹಾಡ್ಲಿ ಸರ್ಕಲಲ್ಲಿ ಹೈಮಾಸ್ ಲೈಟ್ ಉದ್ಘಾಟನೆ ಮಾಡಿದ್ದೊಂದು ಕಲ್ಲು, ಅಂಬೇಡ್ಕರ್ ಭವನದಲ್ಲಿ ಹಾಕಿದಂಥ ಶಂಕುಸ್ಥಾಪನೆ ಕಲ್ಲು, 3 ಕಲ್ಲನ್ನ ದ್ವೇಷದಿಂದ ಈ congress ನ ನೀಚರು, ಈ congress ನ ಶಾಸಕನ ಕುಮ್ಮಕ್ಕಿನಿಂದ ನನ್ನ ಕಾಲದಲ್ಲಿ ಆಗಿದ್ದಂಥ ಶಾಸನ ಮಾಡಿರ್ತಕ್ಕಂಥ ಶಂಕುಸ್ಥಾಪನೆ ಮಾಡಿದಂಥ ಕಲ್ಲುಗಳನ್ನು ಪುಡಿ ಪುಡಿ ಮಾಡಿದ್ದಾರೆ. ದ್ವೇಷದ ರಾಜಕೀಯವನ್ನ ಈ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ಅದೆಲ್ಲ ನೀರಾವರಿ ಮಾಡ್ತಾವ್ರಂತೆ ಬಿಜಿಪುರದಲ್ಲಿ. ಲಿಫ್ಟ್ ಯಾವುದದು, ಡ್ರಿಪ್ ಇರಿಗೇಷನ್. ಎಲ್ಲಿದ್ದಾರೆ ನಿಮ್ಮ ಡ್ರಿಪ್ ಇರಿಗೇಷನು?
ಅದ್ಯಾರಪ್ಪ ಅವ್ರು ಹೇಳಿದ ಬೆಳೆ ಬೆಳಿಬೇಕಂತ ರೈತ ಅಂತೆ ಅವ್ರಿಗೆ ಅದರಲ್ಲಿ ಒಂದಷ್ಟು ದುಡ್ಡು ರೈತರೆಲ್ಲ ಅವ್ರು ಬಿಜಿಪುರ ಹೋಬಳಿಲಿ ಪಾಪ ಎಲೆಕ್ಷನ್ ಅಲ್ಲಿ ಹೇಳಿದ್ರು, ಅಲ್ಗೂರಲ್ಲಿ ನಾನು ಡ್ರೈ ಫ್ರೂಟ್ಸು ಬೆಳೆಸಿಸ್ತೀನಿ, ಬೆಳಿತೀನಿ ಅಂತ ಹೇಳಿದ್ರು. ದಯಮಾಡಿ ಅಲ್ಲಿ ಯಾರು ಹೋಗ್ಬಾರ್ದು ಡೈನಿಂಗ್ ಹಾಲ್ಗೆ, ಪ್ಲೀಸ್. ದಯಮಾಡಿ ಯಾರು ಹೋಗ್ಬಾರ್ದು ಅಲ್ಲಿ. ಡ್ರಿಪ್ ಇರಿಗೇಷನ್ ಅಲ್ಲೆಲ್ಲ ಅಲ್ಗೂರಲ್ಲಿ ಏನಾದರೂ ಡ್ರೈ ಫ್ರೂಟ್ಸ್ ಬೆಳೆಸ್ತೀನಿ ಅಂತ. ಎಲ್ಲಪ್ಪ ನೀನು ಡ್ರೈ ಫ್ರೂಟ್ಸು? ಎಲ್ಲಿದೆ ನೀನು ಡ್ರಿಪ್ ಇರಿಗೇಷನು? ಎಲ್ಲಿದೆ ನೀನು ಸ್ಪ್ರಿಂಕ್ಲರು? ಅದ್ಯಾವುದೋ ಇಂಟರ್ವ್ಯೂನಲ್ಲಿ ಹೇಳ್ತಿರೋ ಅಲ್ಗೂರದಲ್ಲಿ Madalli Nittur irrigation, Nittur lift irrigation, Byadrahalli lift irrigation ನಾನು ಮಾಡಿದ್ದೀನಿ ಅಂತ ಹೇಳ್ತೀರಿ. ನಾಚಿಕೆ ಆಗ್ಬೇಕು ನಿಮಗೆ. ಸುಳ್ಳು ಯಾಕ್ರಿ ಹೇಳ್ತೀರಾ ತಾಲೂಕಲ್ಲಿ? ನಾಚಿಕೆ ಆಗಲ್ವಾ ನಿಮಗೆ? ಮಡಳಿ ಲಿಫ್ಟ್ ಇರಿಗೇಷನ್ ಶುರು ಮಾಡಿ ಸೋಮಶೇಖರ್ ಅದನ್ನು ಮುಕ್ತಾಯ ಮಾಡಿ ನೀರು ಕೊಟ್ಟಿದ್ದು ಅನ್ನದಾನಿ. ನಿಟ್ಟೂರು ಲಿಫ್ಟ್ ಇರಿಗೇಷನ್ ಸೋಮಶೇಖರ್ ಪ್ರಾರಂಭ ಮಾಡಿ ಮುಕ್ತಾಯ ಮಾಡಿ ಕೊಟ್ಟಿದ್ದು ನಿಟ್ಟೂರು ಲಿಫ್ಟ್ ಇರಿಗೇಷನ್ಗೆ ಡಾಕ್ಟರ್ ಅನ್ನದಾನಿ. 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ಯಾಡ್ರಳ್ಳಿ ಲಿಫ್ಟ್ ಇರಿಗೇಷನ್ ಮಾಡಿದ್ದು ಅನ್ನದಾನಿ. ಬಿಜಿಪುರಕ್ಕೆ 56 ಹಳ್ಳಿಗೆ ಕುಡಿಯೋ ನೀರು ಕೊಟ್ಟಿದ್ದು ಕುಮಾರಣ್ಣವರು. ಮಾಧವ ಮಂತ್ರಿ ನಾಲೆ ಆಧುನೀಕರಣಗೊಳಿಸಿದ್ದು ಇದೇ ಡಾಕ್ಟರ್ ಅನ್ನದಾನಿ ಅನ್ನೋದನ್ನ ಇವತ್ತು ಬಿಜಿಪುರ ಜನರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕುಮಾರಣ್ಣವರು 2 ಬಾರಿ ರೈತರ ಸಾಲವನ್ನು ಮನ್ನಾ ಮಾಡಿದ್ರು. ಅದರಲ್ಲಿ ಸುಮಾರು ನೂರಾರು ಕೋಟಿ ಮಳವಳ್ಳಿ ತಾಲೂಕಿಗೆ ರೈತರಿಗೆ ಸಾಲ ಮನ್ನಾ ಮಾಡಿದ್ರು. ಅದರಲ್ಲಿ BJP, Congress, CPI, CPM ಪಕ್ಷ ರೈತರು ಅಂತ ಯಾರನ್ನೂ ಕುಮಾರಣ್ಣ ವಿಂಗಡಿಸ್ಲಿಲ್ಲ. ಎಲ್ಲರಿಗೂ ಕೂಡ ರೈತರ ಸಾಲ ಮನ್ನಾ ಆಗಿದೆ ಅಂದಮೇಲೆ ನಾವು ಯಾರನ್ನು ಬೆಂಬಲಿಸ್ಬೇಕು? ಯಾರನ್ನು ಬೆಂಬಲಿಸ್ಬೇಕು? ಹೆಬ್ಬಕವಾಡಿ ನಾಲೆ ಆಧುನೀಕರಣ ನಡೀತಾ ಇದೆ. ಈಗ 300 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ದೆ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಹೇಳಿ. 300 ಕೋಟಿ ನನ್ನ ಕಾಲದಲ್ಲಿ ಇಂಟರ್ವ್ಯೂ ಆಯಿತು. ನೀವು ಬಂದು ಸ್ಟಾರ್ ಚಂದ್ರಶೇಖರ್ ಹತ್ರ 10% ಹಣವನ್ನು ಗುಳುಂ ಮಾಡ್ತಾ ಇದ್ದೀರಿ ನೀವು. ನಮ್ಮ ಸುರೇಶ್ ಗೌಡ್ರು ಹೇಳಿದ್ರು, ಎಷ್ಟು ಬೇಕಾದ್ರೂ ತರ್ತೀವಿ ಕುಮಾರಣ್ಣ ಕಡೆಯಿಂದ, ಆದರೆ ಅದರಲ್ಲೂ ಪರ್ಸೆಂಟೇಜ್ ಹೊಡೆಯೋಕ್ಕೆ ತಯಾರಾಗಿ ನಿಂತವ್ರೆ ಇವರು. ಈಗಿರೋರು 6 ಜನ MLAಗಳು. ಬೆಳಗ್ಗೆ ಎದ್ರೆ ಎಲ್ಲ ಗುದ್ಲಿ ಹೊಡಿಲಿ, ಡೂಪ್ಲಿಕೇಟ್ ಗುದ್ಲಿ ಹೊಡೆಯೋದು, ಡೂಪ್ಲಿಕೇಟ್ ಶಂಕುಸ್ಥಾಪನೆ. ಸುಮ್ಮನೆ ಅಲ್ಲಿ ನೋಡಿದ್ರೆ ರಾಜು ಕಾಗೆ ಅದು ಯಾರು ಬಡ್ಕತ್ತಾರ, 1 ರೂಪಾಯಿನೂ ಕೊಡ್ತಾ ಇಲ್ಲ, ಜನ ನಮ್ಗೆ ಚಪ್ಪಲಿ ಹೊಡಿತಾವ್ರೆ ಅಂತ. ಇವ್ರು ನೋಡಿದ್ರೆ ಅಲ್ಲಿ 200 ಕೋಟಿ, ಇಲ್ಲಿ 300 ಕೋಟಿ. ಎಲ್ಲಪ್ಪ ನೀನು 300 ಕೋಟಿ? ಅಲ್ಗೂರು ಕಸಬಾಗೆ ಕುಮಾರಣ್ಣ 180 ಕೋಟಿ ಕೊಟ್ಟಿದ್ದಾರೆ ಕುಡಿಯೋ ನೀರಿಗೆ, ಶುದ್ಧ ಕುಡಿಯೋ ನೀರಿಗೆ. ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಾಗ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ 180 ಕೋಟಿ ನಾನಿದ್ದಾಗಲೇ ಟೆಂಡರ್ ಆಯಿತು 2022ರಲ್ಲಿ. ಈಗ ಅದರಲ್ಲಿ 6% 7% ದುಡ್ಡು ಹೊಡೆಯೋ ಕೆಲಸವನ್ನ ನೀವು ಮಾಡ್ತಾ ಇದ್ರಿ. ಈಗಾಗಲೇ 6 ಕೋಟಿ ದುಡ್ಡು ಇಸ್ಕೊಂಡಿದ್ರಿ ಅಂತ ನನಗೆ ಮಾಹಿತಿ ಇದೆ. ಇಂಥ ದುಷ್ಟ ಕೆಲಸವನ್ನು ಮಾಡ್ತಾ ಇದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ವಿ, ಎಲ್ಲೋ ಏನೋ ಮಾಡ್ತಾ ಇದ್ದಾರೆ. ಕನಕ ಭವನ ನಿರ್ಮಾಣ ಮಾಡ್ತಾ ಇದ್ದೀವಿ, ಅರ್ಧಂಬರ್ಧ ಆಯಿತು, ಮುಂದುವರಿಸಲಿಲ್ಲ. ವೀರಶೈವ ಭವನ ಮಾಡಿದ್ವಿ, ಮುಂದುವರಿಸಲಿಲ್ಲ, ಅರ್ಧಂಬರ್ಧ ಆಗಿದೆ, ಕಂಬಿಗಳೆಲ್ಲ ಹಾಗೆ ನಿಂತಿದೆ. ಸವಿತಾ ಸಮಾಜದವ್ರಿಗೆ ಜಾಗ ಕೊಟ್ಟೆ, ಅದನ್ನು ಮುಟ್ಲಿಲ್ಲ. ಅಂಬೇಡ್ಕರ್ದು ಗೊತ್ತಾಯ್ತು ಕಣ ರಮೇಶ, ಸವಿತಾ ಸಮಾಜ ಹೇಳಿದ್ನಲ್ಲಯ್ಯ, ನಿಂದೇ ಹೇಳಿದ್ನಲ್ಲ. ಇವತ್ತು ಅಲಗೂರಲ್ಲಿ 10 ವರ್ಷದಿಂದ ಅಂಬೇಡ್ಕರ್ ಭವನ ಅರ್ಧಂಬರ್ಧ ಆಗಿ ನಿಂತಿದೆ. ನೀ ಗೆದ್ದು 2 ವರ್ಷ ಆಯ್ತಲ್ಲಪ್ಪ, ಯಾಕಪ್ಪ ಮಾಡ್ಲಿಲ್ಲ? ಅಂಬೇಡ್ಕರ್ ಮಹಾ ಅನುಯಾಯಿ, ದಲಿತ ಅಂದ್ರೆ ನನಗೆ ಬಹಳ ನೋವಾಯ್ತದೆ ಅಂತೇಳಿ ಅಸೆಂಬ್ಲಿಯಲ್ಲಿ ಎದೆಯ ಗುದ್ಕ ಗುದ್ಕ ಕೇಳ್ತಿದ್ದಲ್ಲಪ್ಪ, ಮನಸ್ಥಾನಿಕ, ದಲಿತ ವಿರೋಧಿ. ನಿನ್ನ ಪತ್ನಿ ಹೆಸರಲ್ಲಿ ಬೆನಕ ಏಜೆನ್ಸಿ ಅಂತ ಒಂದು ಏಜೆನ್ಸಿ, ಡೂಪ್ಲಿಕೇಟ್ ಏಜೆನ್ಸಿ ಮಾಡ್ಕೊಂಡು ವಾರ್ತಾ ಇಲಾಖೆಯಲ್ಲಿ SC ST SCP TSP ಹಣ ತಗೊಂಡು ನಾ ಬಸ್ಸಲ್ಲಿ ಪೋಸ್ಟ್ ಹಾಕ್ಸ್ತೀನಿ, ಅಡ್ವರ್ಟೈಸ್ ಹಾಕ್ಸ್ತೀನಿ ಅಂತೇಳಿ ಈಗಾಗಲೇ 1 ಕೋಟಿ ದುಡ್ಡು ತಗೊಂಡು ನುಂಗಿದೆಯಲ್ಲ, ಎಲ್ಲಪ್ಪ ನಿನ್ನ ಪೋಸ್ಟರ್ಸು? ಯಾವ ಯಾವ ಬಸ್ ಸ್ಟ್ಯಾಂಡಲ್ಲಿ ಹಾಕಿದ್ಯಾ, ಯಾವ ಬಸ್ಸಲ್ಲಿ ಹಾಕಿದ್ಯಾ, ಎಲ್ಲಪ್ಪ ನಿನ್ನ ದುಡ್ಡು? ಅದ್ಯಾವ್ದ 25 ವರ್ಷ ಆದಮೇಲೆ BE pass ಮಾಡಿರೋದು ಡಿಗ್ರಿಯ. ಎಷ್ಟು ವರ್ಷ ಆದಮೇಲೆ? 25 ವರ್ಷ. 1983ಕ್ಕೆ ಅಡ್ಮಿಷನು ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ. 2008ರಲ್ಲಿ MLA ಮಂತ್ರಿ ಆದಮೇಲೆ 2 ವರ್ಷಕ್ಕೆ BE 40 subject ಒಂದೇ ಸಾರಿ ಪಾಸು. ಪಾಪ ಬೆಳಗಾನ 83ರಿಂದ ಆದ್ಮೇಲೆ ದಿನಾ ಓದಿ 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 23 ವರ್ಷ, 24 ವರ್ಷ ಆದ್ಮೇಲೆ BE pass ಮಾಡವ್ರೆ MLA ಅವರು. ಅದಕ್ಕೆ ಪಾಪ ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೊಟ್ಟವ್ರೆ. ಕೆಲವು ಕೆಲವು ಸಬ್ಜೆಕ್ಟ್ಗಳನ್ನ ಅವ್ರಿಗೋಸ್ಕರ ಲಿಫ್ಟ್ ಮಾಡ್ಬಿಟ್ಟವ್ರೆ ಸಿದ್ದರಾಮಯ್ಯನವರು. ಎನ್ವೈರ್ನಮೆಂಟಲ್ ಸೈನ್ಸ್ ಓದಬೇಕು, ಈಗಾಗಲೇ ಕೋರ್ಟ್ಗೆ ಹೋಗೋರು ಯಾರೋ ಒಬ್ರು, ಇದನ್ನ ತೆಗೆದಾಕಿ ಇದು ಸೂಕ್ತ ಅಲ್ಲ ಅಂತ. ದಿನ ಬೆಳಗ್ಗೆ ನಂಗೆ ಯಾರೋ ಒಬ್ಬ ಬಿಜಾಪುರದಿಂದ ಫೋನ್ ಮಾಡಿದ್ದ ನನ್ನ ಸ್ನೇಹಿತ. ಏನಪ್ಪ ಅಂದೆ, ಅಣ್ಣ ಅಪಾರ್ಟ್ಮೆಂಟ್ ಕಟ್ತಾ ಇದ್ದೀವಿ, 5 ಲಕ್ಷ ಕೊಡ್ತಿದ್ದೋ ನಾವು, ಈಗ 25 ಲಕ್ಷ ಕೊಡಬೇಕು ಅಂತ ಅವ್ರ ಸೆಕ್ರೆಟ್ರಿ ಕಡೆಯಿಂದ ಹೇಳಿಸ್ತಾವ್ರೆ ಕನ್ನಡ ಅಂದೆ. ಒಂಚೂರು ರೆಕಾರ್ಡ್ ಮಾಡ್ಕೊಬಂದು ತಂದು ಕೊಡೆ ನನಗೆ ಅಂದೆ ನಾನು ಅವನ್ನ.
ಇಂಥ ನೀಚ ಕೆಲಸವನ್ನ ಮಾಡ್ಕೊಂಡು congress ವೇದಿಕೆನಲ್ಲಿ ಆಡೇಳೋ ಗಿರಾಕಿ ಅಂತ ಹೇಳ್ತೀಯಲ್ಲ, ನಿನಗೆ ಮೊದಲೇ MLA ಆಗಿದ್ದವನು ನಾನು. ನಿನಗೆ ಮೊದಲೇ ಸಾವಿರಾರು ಕೋಟಿ ಅಭಿವೃದ್ಧಿ ಮಾಡಿರೋನು ಈ ತಾಲೂಕಿನಲ್ಲಿ. ಪ್ರಥಮ ದರ್ಜೆ college, junior college, high school, hostel, ಆಸ್ಪತ್ರೆ, ರಸ್ತೆ, ಕುಡಿಯೋ ನೀರು, ಲಿಫ್ಟ್ ಇರಿಗೇಷನು, ಒಂದ ಎರಡ ಬಸ್ ಸ್ಟ್ಯಾಂಡ್ಗಳು. ಬೆಳಕೋಡಿ ಬಸ್ ಸ್ಟ್ಯಾಂಡ್ ನೋಡಬೇಕು, ಅಲ್ಗೂರು ಬಸ್ ಸ್ಟ್ಯಾಂಡ್ ನೋಡಬೇಕು. ಯಾರು ಮಾಡಿದ್ರಪ್ಪ ಇದನ್ನ ಹೇಳ್ಬೇಕಲ್ಲ. ನಾವು ಮಾಡಿರೋದಕ್ಕೆ ತಂದು ಈಗ ಗುದ್ಲಿ ಹೊಡ್ಕೊಂಡು ನಿಂತಿದ್ದೀರಿ. ನಾನು ತಂದಿದ್ದ ಅನುದಾನ ಸುಲ್ತಾನ್ ರಸ್ತೆ, ನಾನು ತಂದಿದ್ದ ಹಣ 6 ಕೋಟಿ ಡಬಲ್ ರೋಡ್ ಮಾಡಲಿಕ್ಕೆ. ಅಲ್ಲೋಗಿ ರೈತರು ಬಳಸೋ ನೀರು ಮಣ್ಣು ಸುರಿಸಿದ್ರಿ ಮಳವಳ್ಳಿ ಕೆರೆಗೆ, ಅದೇನೋ ದ್ವೀಪ ಮಾಡ್ತೀನಿ ಅಂತ. ಕೆರೆನೋ 2 ಬೆಳೆ ಇದ್ದಿದ್ದ 1 ಬೆಳೆ ಮಾಡಿದ್ರಿ ದೊಡ್ಡ ಕೆರೆನ. ಅಲ್ಲೋದ್ರೆ ಚಿಕ್ಕಮುಲ್ಗೂಡಲ್ಲಿ ನಾನೇ ಹಣ ಸ್ಯಾಂಕ್ಷನ್ ಮಾಡಿಸ್ದೆ ಅಭಿವೃದ್ಧಿ ಹೂಳೆತ್ತಕ್ಕೆ. ಅಲ್ಲೊಂದು ದ್ವೀಪ ಏನೋ ಮಾಡ್ತೀನಿ ಅಂತ ಮಣ್ಣು ಸುರಿಸಿದ್ರಿ. ಶೇಖರಣೆ, ನೀರು ಶೇಖರಣೆ ಆಗೋದೆಲ್ಲ ಹಾಳಾಗೋಯ್ತು. ಇಲ್ಲಿ ನಿಮ್ಮ ಮನೆಗೆ ಹೋಗಕ್ಕೆ, ನಿಮ್ಮ ಊರಿಗೆ ಹೋಗಕ್ಕೆ ರೋಡ್ನಲ್ಲಿ ಅರಳಿ ಮರ ಇಷ್ಟು ವರ್ಷ ಬೆಳೆ ಓಡಾಡಿದ್ದೀವಿ. ಅಲ್ಲಿ ಲಾರಿ ಹೋಗಿದೆ, ಬಸ್ಗಳು ಹೋಯ್ತವೆ, ಉದಯರಂಗ ಬಸ್ ಹೋಯ್ತವೆ, ಎಲ್ಲೂ ಏನು ಸಮಸ್ಯೆ ಇಲ್ಲ, ಒಂದು ಆಕ್ಸಿಡೆಂಟ್ ಆಗಿಲ್ಲ. ಅರ್ಧ ಮರನ, ಅರಳಿ ಮರನ, 150 ವರ್ಷದ ಅರಳಿ ಮರನ ಕತ್ತರಿಸಿದ್ರಲ್ಲ, ಕತ್ತರಿಸಾಕಿದ್ರಲ್ಲ, ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಯೋಗ್ಯತೆನೇನ್ರಿ? ನೀವು ಯೋಗ್ಯತೆನಾ? ಆ ಮರನ 150 ವರ್ಷ ಮರನ ಕಟ್ ಮಾಡಿಸಿದಿರಲ್ಲ ಅರ್ಧನ, ನಿಮ್ ಬೆಂಚ್ ಕಾರ್ಗೇನಾದ್ರು ಅಡ್ಡಿ ಆಗಿತ್ತೆ? ನಿಮ್ ಮನೆ ಮಂದಿ ಕಾರ್ಗಳಿಗೇನಾದ್ರು ಅಡ್ಡಿ ಆಗಿತ್ತೆ ಅರಳಿ ಮರ? ಬೋಧಿ ವೃಕ್ಷ. ಅಂಬೇಡ್ಕರ್ ಅವರು ಬುದ್ಧನನ್ನ ಇವತ್ತು ಏನಾಗಿ ಇಟ್ಕೊಂಡ್ರು? ಅವರ ಜ್ಞಾನದ ಸಂಕೇತವಾಗಿ ಇಟ್ಕೊಂಡ್ರು. ಬುದ್ಧನಿಗೆ ಜ್ಞಾನೋದಯವಾದಂತ ಅರಳಿ ಮರವನ್ನ ಅರ್ಧ ಕತ್ತರಿಸಿದಿರಲ್ಲ, ನಿಮ್ಗೆ ಅಂಬೇಡ್ಕರ್ ಮೇಲೆ ಅಭಿಮಾನ ಇದೆಯಾ, ಬುದ್ಧನ ಮೇಲೆ ಅಭಿಮಾನ ಇದೆಯಾ ಅಂತಕ್ಕಂಥದ್ದನ್ನ ಇವತ್ತು ಈ ವೇದಿಕೆ ಮೇಲೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಜನಕ್ಕೆ, ಓ congress ನವನು ಏನಾರು ಮಾಡ್ಬೋದು, ಏನಾರು ಮಾಡ್ಬೋದು ಈ ತಾಲೂಕಿನಲ್ಲಿ. ಅವನಿಗೆಲ್ಲ ಎರಡೆರಡೇ ನಿಮಿಷಕ್ಕೆ ಪೊಲೀಸ್ ಕೇಳಿ ಬಿಡಿಸ್ತಾ ಇರೋದು. ಸಣ್ಣ ತಪ್ಪು ಮಾಡಿದ್ರು, ತಪ್ಪು ಮಾಡ್ತಾ ಇದ್ರು ನನ್ನ ತಾಲೂಕಿನ ನಾನು JDS ಕಾರ್ಯಕರ್ತರನ್ನ FIR ಮಾಡ್ತೀರಿ. 15 ವರ್ಷ ಹೆಣ್ಣು ಮಗಳಿಗೆ ಒಬ್ಬ ಕಿರುಕುಳ ಕೊಡ್ತೀನಿ ಅಂತ ಕಂಪ್ಲೇಂಟ್ ಕೊಟ್ರೆ NCR ಕೊಡ್ತೀರಿ.
ಪೋಸೋ ಕಾಯ್ದೆಗೆ ಬರ್ತಕ್ಕಂಥದ್ದು ಹಲಗೂರು ಸ್ಟೇಷನಲ್ಲಿ. ಇಬ್ಬರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ ಅವರು ಇಲ್ಲಿ ಈ ತಾಲೂಕಿನ ನಿಮ್ಗೆ ಹೇಳ್ತಾ ಇದ್ದೀನಿ ಇವತ್ತು, ಇಬ್ಬರು ಡಮ್ಮಿ. ಯಾರೋ? Halaguru sub inspector, Balakavadi sub inspector. ಅವ್ರ ಮೇಲೆ ಒಬ್ಬರು ಸುಪೀರಿಯರ್ ಅಧಿಕಾರಿ ಇದ್ದಾರೆ. ಸ್ವಾಮಿ, ಈ ಕಂಪ್ಲೇಂಟ್ ಬಂದಿದೆ, ಈ ತಕೊಳ್ಳೋ ಬೇಡವ ಅಂತ ಕೇಳ್ಬಿಟ್ಟೆ ತಕೊಳ್ಳೋದು ಅವರು ಸಬ್ ಇನ್ಸ್ಪೆಕ್ಟ್ರು. ಅವರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ಗಳು. ಈ ತಾಲೂಕಲ್ಲಿ ಇಬ್ಬರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ. ಅವ್ರು ಕೇಳದೆ ಏನೂ ಮಾಡಲ್ಲ ಇವರು. ಒಬ್ಬನ ಕೈಯಲ್ಲಿ ನಡೀತಾ ಇದೆ ಪೊಲೀಸ್ ಸ್ಟೇಷನು ಈ ತಾಲೂಕಲ್ಲಿ. ಪೊಲೀಸ್ ಆಡಳಿತ ಒಬ್ಬರ ಕೈಯಲ್ಲಿ ನಡೀತಾ ಇದೆ. DYSP ನಡೀತಾ ಇಲ್ಲ, ಮಿಕ್ಕಿದ ಇನ್ಸ್ಪೆಕ್ಟರ್ ಕೈಯಲ್ಲಿ ನಡೀತಾ ಇಲ್ಲ, 4 ಜನ ಸಬ್ ಇನ್ಸ್ಪೆಕ್ಟರ್ ಕೈಯಲ್ಲಿ ನಡೀತಾ ಇಲ್ಲ, PA intelligence sub inspector ತಾವು ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ನಡೀತಾ ಇಲ್ಲ, ಯಾರ್ದು ಇಲ್ಲ, ಒಬ್ಬನ ಕೈಯಲ್ಲಿ ನಡೀತಿದೆ. ಯಾರ ಕೈಯಲ್ಲಿ? ಮುಂದ್ಗಡೆ ಅವ್ನು ಬಂದಾಗ ಎಸ್ಕಾಟ್ ಕೊಡ್ತಾರಲ್ಲ, ಪೈಲಟ್ ಕೊಡ್ತಾರಲ್ಲ, ಡೈಲಿ ಸುತ್ತಾರಲ್ಲ ಅವ್ರ ಹಿಂದೆ ಬಂದಾಗ, ಅವ್ರ ಕೈಯಲ್ಲಿ ನಡೀತಿದೆ ಈ ತಾಲೂಕಿನ ಪೊಲೀಸ್ ವ್ಯವಸ್ಥೆ ಅಂತಕ್ಕಂಥದ್ನ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವೇನು ಎದುರಲ್ಲ, ಬಟ್ಟೆ ಬಿಚ್ಚಿ ಸ್ಟ್ರೈಕ್ ಮಾಡಿದ್ದೀನಿ ಪೊಲೀಸ್ ಸ್ಟೇಷನ್ ಮುಂದೆ, ನೆನಪಿರ್ಬೇಕು ನಿಮ್ಗೆಲ್ಲ. ಹರಬೆತ್ತಲ ಸ್ಟ್ರೈಕ್ ಮಾಡಿದ್ದೀನಿ ಪೊಲೀಸ್ ಸ್ಟೇಷನ್ ಮುಂಭಾಗ. ಮಳವಳ್ಳಿನಲ್ಲಿ ಹೋರಾಟ ಮಾಡಿ ನನ್ನ ಕಾರ್ಯಕರ್ತರಿಗೆ ತೊಂದರೆ ಆದಾಗ ಹರಬೆತ್ತಲೆ ಹೋರಾಟ ಮಾಡಿದ್ದೀನಿ ನಾನು. ನಾನು ಸಾಮಾನ್ಯ ಅಲ್ಲ, ಈ ಕ್ಷೇತ್ರದ MLA. ನಂತರ ದಲಿತರಿಗೆ, ದೀನರಿಗೆ, ವಿದ್ಯಾರ್ಥಿಗಳ ಹೋರಾಟದಲ್ಲಿ ಯಾವತ್ತೂ ಬಂದವರಲ್ಲ. ಅವ್ರ ಇತಿಹಾಸ ಬೇರೆ ಇದೆ, ನಾನು ಇಲ್ಲಿ ಹೇಳಕ್ ಹೋಗಲ್ಲ, ಇನ್ನೊಂದಿನ ಪ್ರೆಸ್ ಮೀಟಲ್ಲಿ ಹೇಳ್ತೀನಿ. ಅವ್ರ ಇತಿಹಾಸ ಹೇಳ್ತಾ ಇದ್ದೀನಿ, ಹೇಳ್ತಾನೆ ಇದ್ದೀನಿ. ಮಾನ ಮರ್ಯಾದೆ ಘನತೆ ಗೌರವ ಏನೂ ಇಲ್ಲ. ಆಮೇಲೆ ನಾಡಪ್ರಭು ಕೆಂಪೇಗೌಡರು 516ನೇ ಜಯಂತಿಯ ಶುಭಾಶಯಗಳನ್ನು ನಿಮ್ಮೆಲ್ರಿಗೂ ಕೋರ್ಲಿಕ್ಕೆ ಬಯಸ್ತೇನೆ. ಪಾಪ ಅವ್ರಿಗೆ ವಿದೇಶಿ ಪ್ರವಾಸ ಅರ್ಜೆಂಟಾಗಿ ಹೋಗಿತ್ತು. ನಾಡಪ್ರಭು ಕೆಂಪೇಗೌಡರ ಜಯಂತಿ ಅರ್ಜೆಂಟ್ ಇರಲಿಲ್ಲ ಅವ್ರಿಗೆ, ವಿದೇಶಿ ಪ್ರವಾಸ ಅರ್ಜೆಂಟ್ ಆಗೋಗಿತ್ತು. ಇದು ಒಂದು ಸಮಾಜಕ್ಕೆ ಇನ್ನೊಂದು ಸಮಾಜಕ್ಕೆ ಮಾಡ್ತಾ ಇರ್ತಕ್ಕಂಥ ಅಪಮಾನ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಕ್ಷೇತ್ರದಲ್ಲಿ ನೋಡಿ, ನಮ್ಮದು ಕಡಿಮೆ ಎಲ್ಲ ಹೇಳ್ತಾ ಇದ್ದಾರೆ ಡಿಜಿಟಲ್ ಮೆಂಬರ್ಶಿಪ್ಪು ಒತ್ತಬೇಕಿಲ್ಲ. ಕೂತ್ಕೊಂಡು ಸುರೇಶ್ ಗೌಡ್ರು ಹೇಳಿದ್ರು, ಅಲ್ಲೇ ಕೂತ್ಕೊಂಡು ಮಿಸ್ ಕಾಲ್ ಕೊಟ್ಟರೆ ಪಟ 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 ಅಂತ 2 ನಿಮಿಷಕ್ಕೆ OTP ಬರುತ್ತೆ. ಇಲ್ಲೇ ನೀವು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೌರವ ಕೊಟ್ಟಂಗಾಗುತ್ತೆ. ಅದಕ್ಕಾಗಿ ಅವರು ಇಲ್ಲಿಗೆ ಬಂದಿರತಕ್ಕಂಥದ್ದು ಡಿಜಿಟಲ್ ಮೆಂಬರ್ಶಿಪ್ ಮಾಡಿಸ್ಲಿಕ್ಕೆ, ನಿಮ್ಮನ್ನೆಲ್ಲ ಸಂಘಟನೆ ಮಾಡಲಿಕ್ಕೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ 2028ಕ್ಕೆ ಮತ್ತೊಂದು ಸಾರಿ ನಮ್ಮ ನಾಯಕರನ್ನ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಲಿಕ್ಕೆ ಇವತ್ತು ಮಳವಳ್ಳಿಗೆ ಬಂದಿರತಕ್ಕಂಥದ್ದು.
ನನ್ನ ನಾಯಕ HD ದೇವೇಗೌಡರು ಅವರ ಬದುಕಿನಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ, ಕಪ್ಪು ಚುಕ್ಕೆಯನ್ನು ಅಂಟಿಸ್ಕೊಳ್ದೇನೆ ರಾಜ್ಯಭಾರ ದೇಶಭಾರ ಮಾಡಿ ವಿವಿಧ ನೀರಾವರಿ ಇಲಾಖೆಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಅಂಥವ್ರ ಶಿಷ್ಯಂದಿರು ನಾವು, ಅಂಥವ್ರ ಶಿಷ್ಯಂದಿರು ನಾವು. ನಮ್ಗೆ ಆಸೆ ಇಲ್ಲ, ದುಡ್ಡು ಹೊಡಿಬೇಕು, ಮನೆ ಕಟ್ಟಬೇಕು, BMW ಕಾರಲ್ಲಿ ಓಡಬೇಕು, ಏನೇನೋ ಆಸೆಗಳು ಇಟ್ಕೊಂಡಿದ್ದೀರಿ. ನಮ್ಗೆ ಆಸೆ ಇಲ್ಲ. ನಾವು ದೇವೇಗೌಡರು, ಯಾಕಂದ್ರೆ ದೇವೇಗೌಡರು ಸಾಹೇಬರು ಹೆಸರಿನಲ್ಲಿ ಒಂದು ಮನೆಯೂ ಇಲ್ಲ ಅವ್ರಿಗೆ, ಒಂದು ಸೈಟು ಇಲ್ಲ. ಗೊತ್ತಾ ನಿಮಗೆ? ಮನೆ ಇದೆಯಾ ದೊಡ್ಡವ್ರ ಹೆಸರಲ್ಲಿ? ದೊಡ್ಡವ್ರ ಹೆಸರಲ್ಲಿ ಮನೆ ಇಲ್ಲ, ಸೈಟ್ ಇಲ್ಲ, ಜಮೀನಿಲ್ಲ, ಏನೂ ಇಲ್ಲ ದೊಡ್ಡಗೌಡ್ರ ಹೆಸರಲ್ಲಿ. ಅವರ ಆದರ್ಶ, ಅವರ ತತ್ವ, ಅವರ ಸಿದ್ಧಾಂತ ಇವತ್ತು ಅದೇ ಆಸ್ತಿ, ಅದೇ ಮನೆ ಈ ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ, ಇವತ್ತು ಡಿಜಿಟಲ್ ಮೆಂಬರ್ಶಿಪ್ನ ದಯಮಾಡಿ ತಾವೆಲ್ಲ ಎಲ್ಲ ತಾಲೂಕನ್ನು ಮೀರಿಸ್ಬೇಕು, ರಾಮಚಂದ್ರನ್ನು ಮೀರಿಸ್ಬೇಕು, ಸುರೇಶ್ ಗೌಡ್ರ ಹುಲಿ, ನಾಗಮಂಗಲ ಹುಲಿನೂ ಮೀರಿಸ್ಬೇಕು. ಎಲ್ಲರನ್ನೂ ಮೀರಿಸಿ ಮಳವಳ್ಳಿನಲ್ಲಿ ಹೆಚ್ಚು ಸದಸ್ಯತ್ವವನ್ನು ತಗೊಳ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ನಿಮ್ಮನ್ನು ಉದ್ದೇಶಿಸಿ ಇವತ್ತು ಮಾತನಾಡ್ತಾರೆ. ಅವ್ರ ಮಾತಿಗಾಗಿ ನೀವೆಲ್ಲ ಕಾಯ್ತಾ ಇದ್ದೀರಿ. ಈಗಾಗಲೇ 150 ಪುಸ್ತಕ ಅಂದರೆ ಎಷ್ಟಣ್ಣ ಮೆಂಬರ್ಶಿಪ್ ಅದು? ಇದು ಮೆಂಬರ್ಶಿಪ್ಪು ಅದಾಯಿತು, ಅದು ಮಾಡಿಸಿದ್ದೀವಿ. ಈಗ ಡಿಜಿಟಲ್ ಮೆಂಬರ್ಶಿಪ್ನ ತಾವೆಲ್ಲರೂ ಕೂಡ ಮಾಡಬೇಕು, ಹೆಚ್ಚಿನ ಸಹಕಾರವನ್ನು ಕೊಡಬೇಕು ಅಂತೇಳಿ ಕುಮಾರಣ್ಣನಿಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ. ಮಾವು ಬೆಳೆಗಾರರಿಗೆ, ತಂಬಾಕು ಬೆಳೆಗಾರರಿಗೆ, ಅಡಿಕೆ ಬೆಳೆಗಾರರಿಗೆ ವಿಶೇಷವಾದಂಥ ಪ್ಯಾಕೇಜನ್ನು ಕೊಡಿಸಿದ್ದಾರೆ. ಇವತ್ತು ಅವರನ್ನು ನಾವು ನೆನೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಈ ಪಕ್ಷಕ್ಕೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಕುಮಾರಣ್ಣನಿಗೆ ಶಕ್ತಿ ತುಂಬಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ನಾವು ವಿಶೇಷವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ನಿಮ್ಮೆಲ್ರಿಗೂ ನಮಸ್ಕಾರ. ಮಾಧ್ಯಮದ ಸ್ನೇಹಿತರಿಗೂ ನಮಸ್ಕಾರ, ಧನ್ಯವಾದಗಳು.